ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಶ್ರೀ ಗುಡ್ಡದ ಆಂಜನೇಯ ಸ್ವಾಮಿಯ ದೇವಾಲಯದಲ್ಲಿ ಶ್ರೀ ರಾಮ ಸೇವಾ ಮಂಡಳಿಯವರಿಂದ ಎಪ್ಪತ್ತನೇ ವರ್ಷದ ಶ್ರೀ ರಾಮೋತ್ಸವವನ್ನು ಆಚರಣೆ ಮಾಡುತ್ತಿದ್ದಾರೆ. ಇಂದು ಏಪ್ರಿಲ್ ಒಂಬತ್ತರಂದು ಕಡೆಯ ದಿನ ಅದ್ಧೂರಿಯಾಗಿ ಆಚರಣೆ ಮಾಡ್ತಿದ್ದಾರೆ. ಬೆಳಗ್ಗೆ ಶ್ರೀ ಆಂಜನೇಯ ಸ್ವಾಮಿಗೆ ವಿಶೇಷ ಪೂ ಅಭಿಷೇಕ, ಅಲಂಕಾರ ಹಾಗೂ ಮಹಾಮಂಗಳಾರತಿ ಮತ್ತು ಅನ್ನ ಸಂತರ್ಪಣೆ. ಸಂಜೆ ಶ್ರೀ ರಾಮ ಸೀತಾರಾಮ ಲಕ್ಷ್ಮಣ ಆಂಜನೇಯ ಸ್ವಾಮಿಯ ಪಲ್ಲಕ್ಕಿ ಉತ್ಸವ ಕೂಡ ಇದೆ ಸಂಜೆ ಆರು ಮೂವತ್ತಕ್ಕೆ. ಈಗ ಬೆಳಗ್ಗೆ ಬಂದಿದ್ದೇವೆ ನೋಡಿ. ಗಣೇಶನ ಈ ವಿಡಿಯೋ ಎಲ್ಲ ತೆಗಿತಾ ಇರೋದು ನೋಡಿ. ಗುಡ್ಡದ ಆಂಜನೇಯ ಸ್ವಾಮಿ ದೇವಾಲಯ ಸುತ್ತಲೂ ಗುಡ್ಡ ಇದೆ, ಗಿಡ ಮರಗಳು ತುಂಬಿದೆ, ಒಳ್ಳೆ ಗಾಳಿ ಬೆ ಗಾಳಿ ಬರುತ್ತೆ ನೋಡಿ. ಆಂಜನೇಯ ಸ್ವಾಮಿ ಚಿತ್ರವನ್ನು ಬಿಡಿಸಿದ್ದಾರೆ. ಜೈ ಶ್ರೀರಾಮ್. ಬನ್ನಿ ದೇವಾಲಯಕ್ಕೆ ಹೋಗೋಣ. ಇಲ್ಲಿ ಸುಮಂಗಲಿಯರಿಂದ ಶ್ರೀರಾಮನ ಭಜನೆ ನಡೆಯುತ್ತಿದೆ. ತುಂಬ ಚೆನ್ನಾಗಿ ಭಜನೆ ಮಾಡುತ್ತಿದ್ದಾರೆ. ಇವರಿಗೆ ನಮ್ಮ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ನೋಡಿ, ಎಷ್ಟು ಸೊಗಸಾಗಿ ಸುಮಂಗಲಿಯರೆಲ್ಲ ಶ್ರೀರಾಮ ಭಜನೆಯಲ್ಲಿ ತೊಡಗಿದ್ದಾರೆ. ಕಲಿಯುಗದಲ್ಲಿ ರಾಮ ಜಪ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಜೈ ರಾಮ್ ಶ್ರೀರಾಮ್ ಜೈ ಜೈ ರಾಮ್ ಅಂತ ಸದಾ ಜಪಿಸ್ತಾ ಇದ್ದರೆ ಅದೇ ಕಲಿಯುಗದ ಮಹಾಮಂತ್ರ. ದೇವಾಲಯದ ಮುಂಭಾಗ ರಾಮ ಹಾಗೂ ಆಂಜನೇಯ ಸ್ವಾಮಿ ತಪ್ಕೊಂಡಿರೋದು ನೋಡಿ ಮೇಲ್ಗಡೆ. ಶ್ರೀ ಆಂಜನೇಯ ಸ್ವಾಮಿಯ ದೇವಾಲಯಕ್ಕೆ ಒಳಗಡೆ ಹೋಗೋಣ ಬನ್ನಿ. ಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಳೋಣ. ಎಲ್ಲ ಸಪರಿವಾರಗೂ ಹಾಗೂ ಎಲ್ಲ ಹೆಸರು ಸದಾ ಶ್ರೀರಾಮ ಆಂಜನೇಯ ಲಕ್ಷ್ಮಣ ಸೀತಾದೇವಿಯ ಆಶೀರ್ವಾದ ಕೃಪಾ ಸದಾ ಎಲ್ಲರ ಮೇಲೂ ಇರಲಿ. ಶ್ರೀ ಆಂಜನೇಯ ಸ್ವಾಮಿಗೆ ಬೆಳಗ್ಗೆನೆ ವಿಶೇಷ ಅಭಿಷೇಕ ಅಲಂಕಾರ ಮಾಡಿದ್ದಾರೆ. ಆಮೇಲೆ ಶ್ರೀ ಆಂಜನೇಯ ಸ್ವಾಮಿ ಹಾಗೂ ಉತ್ಸವ ಮೂರ್ತಿಯಾದ ರಾಮ ಸೀತಾ ಲಕ್ಷ್ಮಣ ಆಂಜನೇಯ ಸ್ವಾಮಿಗೆ ವಿಶೇಷವಾದ ಮಹಾಮಂಗಳಾರತಿ ಇರುತ್ತದೆ. ತದನಂತರ ಬಂದಿರೋ ಭಕ್ತಾದಿಗಳೆಲ್ಲರಿಗೂ ಪ್ರಸಾದ ವಿನಿಯೋಗ ಇದೆ. ನೋಡಿ, ಎಷ್ಟು ಸೊಗಸಾಗಿ ರಂಗೋಲಿಯನ್ನು ಬಿಡಿಸುತ್ತಿದ್ದಾರೆ. ಶ್ರೀ ಆಂಜನೇಯ ಸ್ವಾಮಿಯ ಉತ್ಸವ ಮೂರ್ತಿ. ಜೈ ರಾಮ್ ಶ್ರೀರಾಮ್ ಜೈ ಜೈ ರಾಮ್. ಚೆನ್ನಾಗಿದೆ ಅಲ್ಲ? ಶ್ರೀ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಕೊಳ್ಳೋಣ. ನೋಡಿ, ದೊಡ್ಡದಾದ ಆಂಜನೇಯ ಮೂಲ ಮೂಲ ದೇವರದು. ಸುತ್ತಲೂ ಒಂದು ಪ್ರದಕ್ಷಿಣೆ ಮಾಡೋಣ ಆಂಜನೇಯ ಸ್ವಾಮಿಯ ಗರ್ಭಗುಡಿಯ ಸುತ್ತಲೂ.
ಆಂಜನೇಯ ಸ್ವಾಮಿ ಪುಟ್ಟದಿದೆಯಲ್ಲ, ಅದು ತುಂಬ ಪುರಾತನ ಕಾಲದ ಹಳೆಯ ಕೆತ್ತನೆಯ ವಿಗ್ರಹ ಕಲ್ಲಿಂದು. ಇದು ಉತ್ಸವ ಮೂರ್ತಿ. ಇಂದು ಸಂಜೆ ಸುಮಾರು ಆರು ಆರು ಗಂಟೆ ಮೇಲೆ ಆರು ಆರು ಮೂವತ್ತಕ್ಕೆ ಹೂವಿನ ಪಲ್ಲಕ್ಕಿ ಉತ್ಸವವಿದೆ. ರಾಮ, ಲಕ್ಷ್ಮಣ, ಸೀತಾ ಹಾಗೂ ಆಂಜನೇಯ ಸ್ವಾಮಿದು. ನೀವು ಕೂಡ ತಪ್ಪದೇ ಬನ್ನಿ. ಶ್ರೀ ಗುಡ್ಡದ ಆಂಜನೇಯ ಸ್ವಾಮಿ ದೇವಸ್ಥಾನ, ಹನುಮಂತನಗರ. ಇನ್ನೇನು ಕೆಲವೇ ಕ್ಷಣದಲ್ಲಿ ಮಹಾಮಂಗಳಾರತಿ ನಡೆಯುತ್ತದೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ಹೊರಗಡೆ ಕೂತ್ಕೊಂಡು ಭಜನೆ ಕೇಳಲು ಪೆಂಡಾಲ್ ಹಾಕಿ ಕುರ್ಚಿ ಹಾಕಿದ್ದಾರೆ. ರಾಮ ಭಜನೆ ಕೂಡ ನಡೀತಾ ಇದೆ. ನಾಗರಕಲ್ಲು ಪನ್ನಾಗಾಧಿಪತಿ ದೇವ ಅನಂತ ನಾಮ ನಾಮ ನಿತ್ಯಂ ನಾಗರಾಜ ನಮಸ್ತೆ. ನೋಡಿ, ಮಹಾಮಂಗಳಾರತಿ ಆದ ನಂತರ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಪ್ರಸಾದ ವಿನಿಯೋಗವಿದೆ. ನೋಡಿ, ಪ್ರಸಾದ ಎಲ್ಲ ತಂದಿಟ್ಕೊಂಡಿದ್ದಾರೆ. ಮಹಾಮಂಗಳಾರತಿ ಆದಮೇಲೆ ಇಲ್ಲೂ ಕೂಡ ಪ್ರಸಾದಕ್ಕೆಲ್ಲ ಪೂಜೆ ಮಾಡಿದ ಮೇಲೆ ಬಂದಿರೋ ಭಕ್ತಾದಿಗಳೆಲ್ಲರಿಗೂ ಅನ್ನ ಸಂತರ್ಪಣೆ ಶ್ರೀ ರಾಮ ಮಹೋತ್ಸವ ಸಮಿತಿಯಿಂದ ನಡೆಯುತ್ತಿದೆ. ಇದು ಪ್ರತಿ ವರ್ಷ ಕೂಡ ಇಲ್ಲಿ ನಡೆಯುತ್ತೆ ಅನ್ನ ಸಂತರ್ಪಣೆ. ರಾಮನವಮಿ ಆದಮೇಲೆ ಇದು ನಾಲ್ಕನೇ ದಿನ ರಾಮನವಮಿ ಆಗಿ ಕಡೆಯ ದಿನ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಿದೆ. ನೋಡಿ, ವಿಡಿಯೋ ತಕ್ಕೋತಾ ಇದ್ದಾನೆ ಗಣೇಶ. ಈಗ ಪೂಜೆ ಶುರು ಆಗಿದೆ. ಪುರೋಹಿತರು ಪೂಜೆ ಮಾಡ್ತಿದ್ದಾರೆ. ಮಂತ್ರ ಜಪಿಸಿ ಅಲ್ಲಿ ಕರ್ಪೂರ ಹಚ್ಚಿಸಿ ಈಡ್ಗ ಎಲ್ಲ ಹೊಡೆಸಿದ್ರು. ಈ ಕರ್ಪೂರ ಹಚ್ಚಿಸ್ತಾರೆ. ಮಂತ್ರ ಹೇಳಿ ಅವ್ರಿಗೆ ಅರ್ಘ್ಯ ಬಿಡಿಸ್ತಿದ್ದಾರೆ. ಸೊ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇತ್ತು, ಅದರಿಂದ ಮಂತ್ರ ಎಲ್ಲ ಮ್ಯೂಟ್ ಆಗಿದೆ. ಶ್ರೀ ರಾಮೋತ್ಸವ ಸಮಿತಿಯವರೆಲ್ಲ ಬಂದಿದ್ದಾರೆ. ಈಗ ತೀರ್ಥವನ್ನು ಪ್ರೋಕ್ಷಣೆ ಮಾಡ್ತಿದ್ದಾರೆ ಸ್ವಾಮಿಯವರು.
ಬನ್ನಿ ಈಗ ದೇವಾಲಯ ಸ್ಥಾನಕ್ಕೆ ಹೋಗೋಣ. ಈಗ ಮಹಾಮಂಗಳಾರತಿ ಶುರುವಾಗುತ್ತದೆ ಕೆಲವು ಕ್ಷಣಗಳಲ್ಲಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಪೂರ್ತಿ ಮಹಾಮಂಗಳಾರತಿ ಎಲ್ಲ ತೆಗೆದಿದ್ದೇವೆ. ಉತ್ಸವ ಮೂರ್ತಿ ಸಂಜೆ ಈ ಉತ್ಸವ ಮೂರ್ತಿದೆ ಪಲ್ಲಕ್ಕಿ ಉತ್ಸವ ಇರೋದು.
ನೋಡಿ, ಈಗ ಮಹಾಮಂಗಳಾರತಿ ಎಲ್ಲ ಆಗಿದೆ. ಈಗ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಪುರೋಹಿತರು ಆರತಿಯನ್ನು ನೀಡುತ್ತಿದ್ದಾರೆ. ಜೈ ರಾಮ್ ಶ್ರೀರಾಮ್ ಜೈ ಜೈ ರಾಮ್, ಜೈ ವೀರ ಹನುಮಾನಕಿ. ಶ್ರೀ ರಾಮೋತ್ಸವ ಸಮಿತಿಯವರು ಈ ವಿಡಿಯೋನ ಮಾಡಿಕೊಳ್ಳಲು ನಮಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಪ್ರತಿ ವರ್ಷವೂ ಹೀಗೆ ಜೋರಾಗಿ ರಾಮೋತ್ಸವವನ್ನು ಆಚರಣೆ ಮಾಡಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ನೋಡಿ, ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳೆಲ್ಲ ಬಂದಿದ್ದಾರೆ.
ನೋಡಿ, ಭಕ್ತಾದಿಗಳೆಲ್ಲ ದೇವರ ಪ್ರಸಾದಕ್ಕಾಗಿ ಸರದಿ ಸಾಲಿನಲ್ಲಿ ನಿಂತಿದ್ದಾರೆ. ಈಗ ಪುರೋಹಿತರು ಬಂದು ಪ್ರಸಾದಕ್ಕೆಲ್ಲ ಪೂಜೆಯನ್ನು ಮಾಡಿದ ನಂತರ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಪ್ರಸಾದವನ್ನು ವಿತರಿಸುತ್ತಾರೆ. ಲಡ್ಡು, ಕೇಸರಿ ಬಾತು, ಪಲಾವು, ಅನ್ನ ಸಾಂಬಾರು, ಮೊಸರನ್ನವನ್ನು ಮಾಡಿದ್ದಾರೆ ಶ್ರೀ ರಾಮೋತ್ಸವ ಸಮಿತಿಯವರು. ಈಗ ಪುರೋಹಿತರು ಎಲ್ಲ ಕಡೆ ಪ್ರಸಾದಕ್ಕೆ ಪೂಜೆಯನ್ನು ಮಾಡುತ್ತಿದ್ದಾರೆ. ತದನಂತರ ಪ್ರಸಾದ ವಿತರಣೆ.
निरंतर संत समागम करे निरंतर, जग से हो उपरा, जग से हो उपरांत। ब्रह्मानंद परम पद पावे,
ನೋಡಿ, ಈಗ ಆರತಿ ಆಯಿತು.
ब्रह्मानंद परम पद पावे, मन होवे
ಈಗ ಎಲ್ಲರಿಗೂ ಪ್ರಸಾದ ವಿತರಣೆ ಮಾಡ್ತಿದ್ದಾರೆ.
मनवा, मन होवे निष्काम, भजले
ಸೊ ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ನೋಡಿ, ಮೊದಲಿಗೆ ಲಡ್ಡು ಹಾಗೂ ಕೇಸರಿ ಬಾತು, ಪಲಾವನ್ನು ಬಡಿಸ್ತಿದ್ದಾರೆ.
ಭಜಲೆ ರಾಮ ನಾಮ
ಭಕ್ತಾದಿಗಳೆಲ್ಲ ಸರತಿ ಸಾಲಿನಲ್ಲಿ ಪ್ರಸಾದವನ್ನು ಸ್ವೀಕರಿಸುತ್ತಿದ್ದಾರೆ.
ಭಜಲೆ ರಾಮ
ಇಲ್ಲಿ ಅನ್ನ ಸಾಂಬಾರು, ಮೊಸರನ್ನ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು.